ಸ್ನೇಹಿತರೆ, ಕಲ್ಟ್ ಸಿನಿಮಾಕ್ಕೆ rachita ram ಪಡೆಯುತ್ತಿರುವ ಮೊತ್ತವೆಷ್ಟು ಗೊತ್ತಾ? ಕನ್ನಡದಲ್ಲಿ ಅತಿ ಹೆಚ್ಚು ಸಂಭಾವನೆ ಇದೇನಾ? ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ವಿಡಿಯೋದಲ್ಲಿ ನೋಡೋಣ. ಡಿಂಪಲ್ ಕ್ವೀನ್ ಗುಳಿಕೆನ್ನೆಯ ಸುಂದರಿ rachita ram career ಮುಗಿದು ಹೋಯಿತು. ಇನ್ನೇನಿದ್ರೂ ಅವರು ಕಿರುತೆರೆಗೆ ಸೀಮಿತ ಅನ್ನುವವರಿಗೆ ಸಖತ್ ತಿರುಗೇಟು ಕೊಟ್ಟಿದ್ದಾರೆ Dimple queen. Challenging star Darshan ಅವರ ಜೊತೆ ಮೊದಲ ಸಿನಿಮಾದಲ್ಲಿಯೇ ನಾಯಕಿಯಾಗಿ ನಟಿಸಿದ rachita ramಗೆ ಬುಲ್ ಬುಲ್ ಸಿನಿಮಾ ಬಹಳ ಯಶಸ್ಸನ್ನು ತಂದುಕೊಟ್ಟಿತು. ಅದಾದ ನಂತರ ಅಂಬರೀಷ, ದಿಲ್ ರಂಗೀಲಾ, ರನ್ನ, ರಥಾವರ, ಭರ್ಜರಿ, ಲವ್ you Rachchu, ಕ್ರಾಂತಿ ಹೀಗೆ ಹಲವಾರು ಹಿಟ್ ಸಿನಿಮಾ ಕೊಟ್ಟರೂ ಕೂಡ ಇತ್ತೀಚೆಗೆ ಅವರು ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ಇನ್ನು ಮ್ಯಾಟ್ನಿ ಸಿನಿಮಾದಲ್ಲಿ ನಟಿಸಿದ್ದ ಅವರು ಅವರಿಗೆ ಅಷ್ಟು ಒಳ್ಳೆಯ ಹೆಸರು ಈ ಸಿನಿಮಾ ತಂದುಕೊಡಲಿಲ್ಲ. ಇನ್ನು ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕಾಣಿಸಿಕೊಳ್ಳುತ್ತಿರುವ rachita ram ಸದ್ಯ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಂಡಿಲ್ಲ. ಈಗ ಹೊಸ ಚಿತ್ರದೊಂದಿಗೆ ಭರ್ಜರಿಯಾಗಿಯೇ ಕಮ್ಬ್ಯಾಕ್ ಆಗುತ್ತಿದ್ದಾರೆ. ಬನಾರಸ್ ಸಿನಿಮಾದ ಮೂಲಕ ಎಂಟ್ರಿ ಕೊಟ್ಟಿರುವ ನಾಯಕ ನಟ ಜೈದ್ ಖಾನ್ ಅವರ ಎರಡನೇ ಚಿತ್ರ ಕಲ್ಟ್ ಸಿನಿಮಾ ಮೂಲಕ rachita ram ಅವರು ಮತ್ತೊಮ್ಮೆ ಬಿಗ್ ಸ್ಕ್ರೀನ್ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. rachita ram comeback ಆಗುತ್ತಿದ್ದಾರೆ ಎನ್ನುವುದಕ್ಕಿಂತಲೂ ಅವರು ಕಲ್ಟ್ ಚಿತ್ರದಲ್ಲಿ ಸಖತ್ ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನುವುದೇ ಸದ್ಯದ ಹಾಟ್ ನ್ಯೂಸ್. ಗಾಂಧಿನಗರದ ಮೂಲಗಳ ಪ್ರಕಾರ rachita ram cult cinema ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಹೊಸ ದಾಖಲೆ ಬರೆಯುತ್ತಾರೆ, ಅದು ಅವರ ಸಂಭಾವನೆ ಪಡೆಯುವ ವಿಷಯದಲ್ಲಿ ಅಂತೆ ಎಂದು ಹೇಳಲಾಗುತ್ತಿದೆ. ಕಲ್ಟ್ ಸಿನಿಮಾಕ್ಕೆ rachita ram ಬರೋಬ್ಬರಿ ಒಂದು ಕೋಟಿ ರೂಪಾಯಿಗಳ ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ಕನ್ನಡದ ನಿರ್ಮಾಪಕರು ಇಲ್ಲಿಯವರೆಗೆ ಅನೇಕ ಬಾಲಿವುಡ್ ನಟಿಯರನ್ನು ಕರೆಸಿದ್ದಾರೆ, ಅವರಿಗೆ ಸಿಕ್ಕಾಪಟ್ಟೆ ದುಡ್ಡು ಕೂಡ ಕೊಟ್ಟಿದ್ದಾರೆ. ಆದರೆ ಅಪ್ಪಟ ಕನ್ನಡದ ನಟಿಯರಿಗೆ ಇಷ್ಟು ಸಂಭಾವನೆ ಕೊಡುತ್ತಿರುವುದು ಇದೇ ಮೊದಲು. ಇನ್ನು ಈ ಹಿಂದೆ ಮೋಹಕ ತಾರೆ ರಮ್ಯಾ ಮತ್ತು ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಅವರಿಗೂ ಕನ್ನಡದ ಚಿತ್ರಗಳಿಗೆ ಇಷ್ಟೊಂದು ಸಂಭಾವನೆ ಸಿಕ್ಕಿರಲಿಲ್ಲ. rachita ram ಈ ನಿಟ್ಟಿನಲ್ಲಿ ಹೊಸ ದಾಖಲೆಯನ್ನೇ ಬರೆದಿದ್ದಾರೆ ಎಂದು ಹೇಳಬಹುದು. ಸಾಮಾನ್ಯವಾಗಿ ಸಿನಿಮಾ ನಟ ನಟಿಯರು ತಮ್ಮ ಸಂಭಾವನೆ ಬಗ್ಗೆ ಅಧಿಕೃತವಾಗಿ ಹೇಳುವುದಿಲ್ಲ. ಕಲ್ಟ್ ಸಿನಿಮಾ ಚಿತ್ರತಂಡ ಕೂಡ ಇದನ್ನು ಅಧಿಕೃತವಾಗಿ ಹೇಳಿಲ್ಲ. ಆದರೆ ಸಂಭಾವನೆ ವಿಚಾರದಲ್ಲಿ ನಟಿ rachita ram ಹೊಸ ದಾಖಲೆ ಬರೆದಿದ್ದಾರೆ ಎಂಬ ವಿಚಾರ ಜೋರಾಗಿ ಸದ್ದು ಮಾಡುತ್ತಿದೆಯಷ್ಟೇ.